Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಹೇರಳವಾಗಿ ಆಶೀರ್ವದಿಸಿರಿ. ನಿಮ್ಮ ಪವಿತ್ರ ಆತ್ಮರ ಮೂಲಕ ನಡೆಸುವುದಕ್ಕಾಗಿ ನಿಮಗೆ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಈಗ ಈ ದಿವಸದ ಸಂದೇಶದ ಭಾಗವು ಕೂಡ 1 ಸಮುವೇಲ 10ನೇ ಅಧ್ಯಾಯ 2ನೇ ವಚನದಿಂದ, 1 ಸಮುವೇಲ 10ನೇ ಅಧ್ಯಾಯ 2ನೇ ವಚನದಿಂದ 10:2 ನೋಡುವಾಗ, ಈ ಹೊತ್ತು ನೀನು ನನ್ನನ್ನು ಬಿಟ್ಟು ಹೋದ ನಂತರ ಬೆನ್ಯಾಮೀನರ ಡೇರೆಯೊಳಗಿರುವ ರಾಹೇಲಳ ಸಮಾಧಿಯ ಬಳಿಯಲ್ಲಿರುವಂಥ ಚೆಲ್ಲವಿನಲ್ಲಿ ಇಬ್ಬರು ಮನುಷ್ಯರನ್ನು ಕಾಣುವಿ. ಅವರು ನಿನಗೆ ನೀನು ಹುಡುಕುತ್ತಿರುವ ಕತ್ತೆಗಳು ಸಿಕ್ಕಿದವು, ನಿನ್ನ ತಂದೆಯು ಕತ್ತೆಗಳ ಚಿಂತೆ ಬಿಟ್ಟು ನನ್ನ ಮಗನೆಲ್ಲಿ ಹೋದನೋ ಎಂಬುದಾಗಿ ನಿನಗೋಸ್ಕರ ಹಂಬಲಿಸುತ್ತಿರುತ್ತಾನೆ ಎಂದು ಹೇಳುವರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಆಗ ಮುಂದೆ ಹೇಳ್ತಾನೆ, ನೀನು ಅಂದ್ರೆ ಇಲ್ಲಿ ಇವರಿಗೆ 3 ದಿವಸ ಆದ್ಮೇಲೆ ಸಮುವೇಲನನ್ನು ಸೌಲ ಮತ್ತು ಅವನ ಆಳು ಭೇಟಿಯಾದರು ಅಂತ ಇಲ್ಲಿ ನಾವು ಹಿಂದೆ ತಿಳಿದುಕೊಂಡಿದ್ದೇವೆ, ಈಗ ಹಿಂದೆ ನಿನ್ನೆ ವಚನದಲ್ಲಿ. ಹಾಗೆ ಇಲ್ಲಿ ನೋಡುವಾಗ ಅವರು ಏನ್ ಮಾಡ್ತಾರಪ್ಪ ಅಂತ, ನಿನ್ನ ಅಪ್ಪ ಏನ್ ಮಾಡ್ಬೋದು, ಅಲ್ಲಿ ಬೇಸರದಲ್ಲಿ ಇರ್ಬೋದು, ಎಲ್ಲಿ ಹೋದ್ರೋ ಏನೋ ಅಂತೇಳಿ ಸಮುವೇಲ ಅದನ್ನು ಕೂಡ ತಿಳಿಸ್ತಾ ಇರ್ತಾನೆ. ಯಾರಿಗೆ? ಈ ಸೌಲನಿಗೆ. ಹಾಗೆ ದೇವರಿಂದ ಆದುಕೊಂಡವರೊಂದಿಗೆ ಮಾತ್ರ ಈ ಮಾತುಗಳು ಸಾಧ್ಯ ಎಂಬುದಾಗಿ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಈಗ 16ನೇ ವಚನವನ್ನು ಓದಿಕೊಳ್ಳೋಣ. 10ನೇ ಅಧ್ಯಾಯ 16ನೇ ವಚನ. ಕತ್ತೆಗಳು ಸಿಕ್ಕಿದವೆಂದು ತಿಳಿಸಿದನು ಎಂಬುದಾಗಿ ಹೇಳಿದನೇ ಹೊರತು ಅವನು ಹೇಳಿದ ರಾಜ್ಯದ ಮಾತನ್ನು ತಿಳಿಸಲಿಲ್ಲ. ನೋಡಿ ಏನ್ ಮಾಡ್ದ ಸೌಲ, ಸೌಲನ ಆಳನ್ನ ಕರ್ಕೊಂಡು ವಾಪಸ್ ಹೋದ, ಕತ್ತೆಗಳು ಸಿಕ್ಕಿದ್ವು ಅಂತೇಳಿ ಹೋಗಿ ಅಪ್ಪನಿಗೆ ಹೇಳ್ತಾನೆ. ಆದರೆ ನೀನು ಇಡೀ ಇಸ್ರೇಲರ ರಾಜನಾಗ್ತೀಯ, ವಸ್ತುಗಳೆಲ್ಲ ನಿನ್ನವಾಗ್ತವೆ ಅಂತೇಳಿ ಅವನು ದೇವರ ಮನುಷ್ಯ ಹೇಳಿದಂತ ಹೇಳುವಂತ ವಿಷಯವನ್ನ ಸೌಲ ಅವನಿಗೆ ಅಂದ್ರೆ ಅಪ್ಪನಿಗೆ ಈ ಮಾತನ್ನಲ್ಲಿ ಹೇಳಲಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯಾರು? ಸೌಲ. ಬರೀ ಕತ್ತೆಗಳು ಸಿಕ್ಕಿದವು, ಆದರೆ ದೇವರ ಮನುಷ್ಯ ಹೇಳಿದ ಮಾತನ್ನ ಮಾತ್ರ ಅಲ್ಲಿ ಏನಾಗಿದೆ ಅವರಿಗೆ ತಿಳಿಸಿದ್ದಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೀಗ 17ರಿಂದ 27ರವರೆಗೆ ಓದುವಾಗ, 17ರಿಂದ 10ನೇ ಅಧ್ಯಾಯ 17ರಿಂದ 27ರವರೆಗೆ ಓದುವಾಗ ಯಾರು ಅರಸ ಆಗ್ಬೇಕು ಅಂತ ಹೇಳುವಂಥದ್ದಕ್ಕೆ ಅಲ್ಲಿ ಏನ್ ಮಾಡ್ತಾರೆ, ಈ ಸಮುವೇಲ ಇಸ್ರೇಲರೆಲ್ಲ ಸೇರಿ ಚೀಟಿ ಹಾಕ್ತಾರೆ.
ಆ ಚೀಟಿ ಏನಾಯಿತು? ಸೌಲನ ಪಾಲಿಗೆ ಬಂತು. ದೇವರ ನಾಮಕ್ಕೆ ಸ್ತೋತ್ರ. ಯಾರು ಅರಸ ಆಗ್ಬೇಕು ಅಂತ ಹೇಳಿದಾಗ ಅಲ್ಲಿ ಚೀಟಿ ಹಾಕಿದ್ರು. ಅಲ್ಲಿ ಗಲಿಬಿಲಿಯಾಗಿರ್ಬೋದು ಅಥವಾ ಅರಸನಾಗ್ಲಿಕ್ಕೆ ಬೇರೆ ಜನಗಳೊಂದು ಸರದಿ ಇದ್ದಿರ್ಬೋದು. ಆಗ ಚೀಟಿ ಹಾಕಿ ಅಲ್ಲಿ ಆಯ್ಕೆ ಮಾಡಿಕೊಂಡರು. ಇದು ಹೊಸ ಒಡಂಬಡಿಕೆಯಲ್ಲಿ ಕೂಡ ನೋಡುವಾಗ 12 ಮಂದಿ ಶಿಷ್ಯರಲ್ಲಿ ಯೂದನೊಬ್ಬ ಸತ್ತು ಹೋದ, ಇನ್ನೊಬ್ಬ ಆಗ್ಲೇಬೇಕು. ಆಗ ಚೀಟಿ ಹಾಕಿ ಆಯ್ಕೆ ಮಾಡಿಕೊಂಡರು. ಆಗ ಚೀಟಿ ಯಾರ ಪಾಲಿಗೆ ಬಂತು? ಮತ್ತೀಯ ಎಂಬ ಒಂದು ವ್ಯಕ್ತಿಯ ಪಾಲಿಗೆ ಬಂತು. ಹಾಗೆ ಇವತ್ತು ಅನೇಕ ವಿಷಯಗಳಲ್ಲಿ ಗಲಿಬಿಲಿ ಆದ್ರೆ ಯಾವನನ್ನಾದ್ರೂ ಒಬ್ಬನನ್ನು ಆಯ್ಕೆ ಮಾಡಿಕೊಳ್ಳಬೇಕು ಅಂತ ಆದ್ರೆ ಚೀಟಿ ಹಾಕುವ ಪದ್ಧತಿ ಇದೆ, ಅದರ ಮೂಲಕ ಆಯ್ಕೆ ಮಾಡ್ತಾರೆ. ಈಗ ಒಂದು ಕ್ರೀಡೆಗಳಲ್ಲಿ ಕೂಡ ಯಾರೋ ಮೊದಲು ಪ್ರಾರಂಭ ಮಾಡಬೇಕು ಆ ಕ್ರೀಡೆಯನ್ನಂದ್ರೆ ಆಡೋದಕ್ಕೆ ಪ್ರಾರಂಭವಾಗಬೇಕು ಅಂತ ಹೇಳೋದಕ್ಕೆ ಏನ್ ಮಾಡ್ತಾರೆ, ಒಂದೊಂದು ಕಾಯಿನನ್ನ ತೆಗೆದು ಅದನ್ನು ಕೂಡ ಮೇಲೆ ಹಾರಿಸಿ ಕಂಡು ಹಿಡಿಯುತ್ತಾರೆ. ಅದು ಯಾರ ಪಾಲಿಗೆ ಮೇಲ್ಭಾಗ ಬಂತೋ ಅವರು ಆ ಆಟವನ್ನ ಅಲ್ಲಿಂದ ಪ್ರಾರಂಭ ಮಾಡ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಇದು ಒಂದು ದೇವರಿಂದ ಆಯ್ಕೆ ಮಾಡಿಕೊಳ್ಳುವಂತ ಒಂದು ಪದ್ಧತಿಯಾಗಿದೆ. ಇದು ಈಗ 20ರಿಂದ 24ರವರೆಗೆ ಓದಿಕೊಳ್ಳೋಣ. 20ನೇ ವಚನದಿಂದ 24. ಸಮುವೇಲನು ಇಸ್ರಾಯೇಲರ ಎಲ್ಲಾ ಕುಲಗಳನ್ನು ಸಮೀಪಕ್ಕೆ ಕರೆದಾಗ ಬೆನ್ಯಾಮೀನ್ ಕುಲಕ್ಕೆ ಚೀಟು ಬಿದ್ದಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಇಸ್ರಾಯೇಲರ ಕುಲದಲ್ಲಿ ಯಾರು? ಬೆನ್ಯಾಮೀನ್. ಬೆನ್ಯಾಮೀನ್ ಅಂದ್ರೆ ಯಾರು? ಜೋಸೆಫನ 11ನೇ ಮಗನಾಗಿರ್ತಾನೆ, ಅಲ್ಲ ಸಾರಿ, ಯಾಕೋಬನ 11ನೇ ಮಗನಾಗಿರ್ತಾನೆ. ಅವರ ಕುಲಕ್ಕೆ ಚೀಟಿ ಬಂತು. 21. ಆ ಕುಲದ ಗೋತ್ರಗಳನ್ನು ಬರಮಾಡಿದಾಗ ಮಟ್ರಿಯ ಗೋತ್ರದಲ್ಲಿ ಕೀಷನ ಮಗ ಸೌಲನಿಗೆ ಚೀಟಿ ಬಿದ್ದಿತು. ಅವನನ್ನು ಹುಡುಕಲು ಅವನು ಸಿಕ್ಕಲಿಲ್ಲ. ಸೌಲನ ಪಾಲಿಗೆ ಬಂತು. ಅದರಲ್ಲಿ ಯಾರು? ಸೌಲ. ಕಡೆಗೆ ಅವನನ್ನು ಹುಡುಕಿದ್ರು, ಅವನಲ್ಲಿ ಸಿಕ್ಕಲಿಲ್ಲ. ಅವರು ಆ ಮನುಷ್ಯನು ಇಲ್ಲಿಗೆ ಬರುವನೋ ಎಂದು ಯೆಹೋವನನ್ನು ವಿಚಾರಿಸಿದಾಗ ಆತನು ಬಂದಿದ್ದಾನೆ, ಇಗೋ ಸಾಮಾನುಗಳಲ್ಲಿ ಅಡಗಿಕೊಂಡಿದ್ದಾನೆ ಎಂದು ಉತ್ತರ ಕೊಟ್ಟನು. ಸಮುವೇಲನನ್ನು ಮತ್ತೆ ವಿಚಾರಿಸ್ತಾರೆ, ಅವನು ಇಲ್ಲಿ ಇದ್ದಾನ? ಹೌದಪ್ಪ, ಇಸ್ರಾಯೇಲರ ಸಾಮಾನುಗಳ ಮಧ್ಯದಲ್ಲಿ ಅಡಗಿ ಕೂತಿದ್ದಾನೆ ಅಂತಲೇ ಸಮುವೇಲನು ಹೇಳ್ತಾನೆ. ಹಾಗೆ ದೇವರಿಂದ ಆದುಕೊಂಡವರಿಗೆ ಪ್ರತಿ ಒಂದು ದರ್ಶನವಾಗ್ತದೆ, ಅವರು ತಿಳಿಸ್ತಾರೆ ಅಂತ ಹೇಳುವಂಥದ್ದು ಇದೇ ವಿಷಯವಾಗಿದೆ. 23. ಅವರು ತಟ್ಟನೆ ಹೋಗಿ ಅವನನ್ನು ಹಿಡಿದುಕೊಂಡು ಬಂದು ಜನರ ಮಧ್ಯದಲ್ಲಿ ನಿಲ್ಲಿಸಿದರು. ಎಲ್ಲ ಜನರ ಗುಂಪಿನಲ್ಲಿ ಅವನ ಹೆಗಲು ತಲೆಯು ಕಾಣುವಷ್ಟು ಉನ್ನತ ಪುರುಷನಾಗಿದ್ದನು. ನೋಡಿ, ಆಗ ಅವನಲ್ಲಿ ದೇವರ ಆಶೀರ್ವಾದ ಇತ್ತು, ಅವನಲ್ಲಿ ಅಡಗಿಕೊಂಡ. ಆಗ ಅದರ ಅರ್ಥ ಏನಪ್ಪ ಅಂದ್ರೆ, ನಾನು ಅವರು ಹುಡುಕಿ ಕರ್ಕೊಂಡು ಹೋಗ್ಲಿ ಅಂತಲೋ ಅಥವಾ ನಾನು ಅರಸನಾಗೋದು ಬೇಡ ಅಂತಲೋ ಏನೋ ಒಂದು ಇರ್ಬೋದು. ಆಗ ಸಮುವೇಲ ಹೇಳಿದಾಗೆ ಸಾಮಾನುಗಳ ಮಧ್ಯದಿಂದ ಅವನನ್ನು ಎತ್ತಿಕೊಂಡು ಬಂದು ನಿಲ್ಲಿಸಿದ್ರು. ಬಹಳ ಒಂದು ದೊಡ್ಡ ಪ್ರತಿ ಒಂದು ಅವನ ಲಕ್ಷಣಗಳಲ್ಲಿ ಕಾಣ್ತಾ ಇದ್ದವು ಅಂತ ಇದರ ಅರ್ಥ.
24. ಆಗ ಸಮುವೇಲನು ಎಲ್ಲ ಜನರಿಗೆ, ನೋಡಿದಿರಾ, ಯೆಹೋವನಿಂದ ಆರಿಸಲ್ಪಟ್ಟವನು ಇವನೇ, ಸರ್ವ ಜನರಲ್ಲಿ ಇವನಿಗೆ ಸಮಾನರು ಇಲ್ಲವೇ ಇಲ್ಲ ಎನ್ನಲು ಜನರೆಲ್ಲರೂ ಅರಸನು ಚಿರಂಜೀವಿಯಾಗಿರಲಿ ಎಂದು ಆರ್ಭಟಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನೋಡಿ, ದೇವರಿಂದ ಆಯ್ಕೆಗೊಂಡಾಗ, ದೇವರು ಆರಿಸಿಕೊಂಡಾಗ ಅವರ ನಡೆ, ನುಡಿ, ಕ್ರಿಯೆಗಳು, ಕೈ ಕಾಲುಗಳು, ಮುಖಗಳು ಅವರಲ್ಲಿ ಒಂದು ಪ್ರಕಾಶಮಾನವಾಗಿರುತ್ತದೆ ಅಂತ ಇದಕ್ಕೆ ಹೇಳೋದು. ದೇವರ ಆತ್ಮ ಯಾರಲ್ಲಿದೆಯೋ ಅವರ ಒಂದು ಮುಖದಲ್ಲಿ ಪ್ರಕಾಶಮಾನವಾಗಿರ್ತದೆ. ಅವರ ಒಂದು ಉನ್ನತ ಪುರುಷನು ನಡೆ, ನುಡಿ, ಕ್ರಿಯೆ, ಮಾತುಗಳೆಲ್ಲ ಖಡಾಖಂಡಿತವಾಗಿರುತ್ತವೆ ಅಂತ ಇದನ್ನೇ ಇದರಲ್ಲಿ ತಿಳಿದುಕೊಳ್ಳುವಂಥದ್ದು. ಹಾಗೆ ಸೌಲನನ್ನು ಅಲ್ಲಿ ಏನ್ ಮಾಡಿದ್ರು, ಕರ್ಕೊಂಡು ಬಂದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಲ್ಲೆಲೂಯಾ. ಹಾಗೆ ಈಗ 25ನೇ ವಚನವನ್ನು ಓದಿಕೊಳ್ಳೋಣ. ತರುವಾಯ ಸಮುವೇಲನು ಜನರಿಗೆ ರಾಜನೀತಿಯನ್ನು ಬೋಧಿಸಿ ಅದನ್ನು ಒಂದು ಪುಸ್ತಕದಲ್ಲಿ ಬರೆದು ಯೆಹೋವನ ಸನ್ನಿಧಿಯಲ್ಲಿಟ್ಟನು. ಆಮೇಲೆ ಜನರನ್ನು ಅವರವರ ಮನೆಗಳಿಗೆ ಕಳುಹಿಸಿಬಿಟ್ಟನು. ಕಡೆಗೆ ಏನ್ ಮಾಡಿದ್ರು, ರಾಜನ ಅಂತೇಳಿ ಓದಿ ಅಭಿಷೇಕ ಮಾಡಿ ಆಶೀರ್ವಾದ ಮಾಡಿ ಆ ಪುಸ್ತಕದಲ್ಲಿ ಬರೆದಿಟ್ಟನು, ಸಮುವೇಲನ ಇನ್ನು ಮುಂದೆ ಇಸ್ರಾಯೇಲರ ಅರಸ ಎಂಬುದಾಗಿ. ಹಾಗೆ ಇವತ್ತು ಕೂಡ ನೋಡಿ, ಒಂದು ಪ್ರಧಾನಮಂತ್ರಿ ಆಗಿರ್ಬೇಕಾದ್ರೂ ಏನ್ ಮಾಡ್ತಾರೆ, ರಾಷ್ಟ್ರಪತಿಯಿಂದ ಅಥವಾ ಸುಪ್ರೀಂ ಕೋರ್ಟ್ ಹಿರಿಯ ಹಿರಿಯ ನ್ಯಾಯಾಧೀಶರಿಂದ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ, ಅವರು ಬೋಧಿಸ್ತಾರೆ, ಮತ್ತೆ ಅವರು ಪ್ರಧಾನಿ ಆಗೋದು. ಪ್ರತಿಯೊಂದು ಮಂತ್ರಿಗಳು ಕೂಡ ಈಗ ರಾಜ್ಯದಲ್ಲಿ ಕೂಡ ಒಂದು ಮುಖ್ಯಮಂತ್ರಿ ಆಗ್ಬೇಕಾದ್ರೆ ರಾಜ್ಯಪಾಲರಿಂದ ಬೋಧನೆಯನ್ನ ಮಾಡಿಸಿಕೊಳ್ತಾರೆ, ಮತ್ತೆ ಅವರು ಅಲ್ಲಿ ಮುಖ್ಯಮಂತ್ರಿ ಆಗುವುದು. ಇತರ ಮಂತ್ರಿಗಳು ಕೂಡ ಹಾಗೆ ಆಗುವುದು. ಇದೇ ನ್ಯಾಯ ಇವತ್ತು ಕೂಡ ನೋಡಿ ಅಲ್ಲಿ ಶಾಸನ ಪುಸ್ತಕಗಳಲ್ಲಿ ಬರೆದಿಡುವವರಾಗಿದ್ದಾರೆ ಅಂತ ಇದರ ಅರ್ಥ. ಹಾಗೆ ಇವತ್ತು ಕೂಡ ರಾಜಕಾರಣಿಗಳಿಗೆ ಪ್ರತಿಯೊಂದು ಬೋಧನೆ ಕೂಡ ಬರುವಂಥದ್ದು ದೇವರಿಂದಲೇ ಮೊದಲೇ ಬಂದಂಥದ್ದು. ಅದು ಬೈಬಲಲ್ಲಿ ಲಿಖಿತವಾಗಿದೆ ಹೊರತು ಇನ್ನು ಯಾವ ಗ್ರಂಥಗಳಲ್ಲಿಯೂ ಲಿಖಿತವಾಗಿರೋದು ನನಗೆ ಗೊತ್ತಿಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಎಲ್ಲ ಗ್ರಂಥಗಳಲ್ಲಿ ಕೂಡ ಸತ್ಯ ಇದೆ. ಅದರಲ್ಲೂ ಶ್ರೇಷ್ಠವಾಗಿ ಬಹಳಷ್ಟು ವಿಷಯಗಳನ್ನ ನಾವು ತಿಳಿದುಕೊಳ್ಳಲು ಸಿಕ್ಕುವಂಥದ್ದು ನಮಗೆ ಬೈಬಲಲ್ಲಿ. ಅದಕ್ಕೂ ವಿಶೇಷವಾದ ಜ್ಞಾನವನ್ನ ಬೇಕು. ಅದರಲ್ಲಿ ಭಿನ್ನ ಭೇದ ತರಬಾರದು. ಇದು ಸರ್ವ ಸೃಷ್ಟಿಕರ್ತ ಭಗವಂತ ಪರಮಾತ್ಮನ ಮಾತು, ಯೇಸು ಕ್ರಿಸ್ತನ ಮಾತು, ಅಲ್ಲಾಹ್ ಅಕ್ಬರ್ ಮಾತು ಒಂದೇ ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹೀಗೆ ಸೌಲನನ್ನು ಏನ್ ಮಾಡಿದ್ರು, ಕತ್ತೆ ಕಾಯುವವನನ್ನ ತಂದು ಅರಸನನ್ನಾಗಿ ಮಾಡಿದರು. ಹೀಗೆ ನೋಡಿ, ಇವತ್ತು ದೇವರು ಯಾರನ್ನು ಹೇಗೆ ಆಯ್ಕೆ ಮಾಡಿಕೊಳ್ತಾರೆ ಅಂತೇಳಿ ಗೊತ್ತಿಲ್ಲ. ಯಾರನ್ನಾದ್ರೂ ಬೇಕಾದರೂ ಅಲ್ಲಿ ಅರಸನನ್ನಾಗಿ ಮಾಡಬಹುದು. ಮುಂದೆ ನೋಡುವಾಗ ಕುರಿ ಕಾಯುವ ದಾವೀದನನ್ನು ಕೂಡ ಅರಸನನ್ನಾಗಿ ಮಾಡಿದ್ರು. ದೇವರ ನಾಮಕ್ಕೆ ಸ್ತೋತ್ರ. ಇಲ್ಲಿ ಕತ್ತೆ ಕಾಯುವಂತವನು, ಕತ್ತೆ ಮೇಯಿಸುವಂತ ಸೌಲನನ್ನು ಕೂಡ ಇಲ್ಲಿ ಅರಸನನ್ನಾಗಿ ಮಾಡಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ದೇವರ ಕಾರ್ಯಕ್ಕೆ ಯಾರು ಅಡ್ಡಿಪಡಿಸಲು ಸಾಧ್ಯವಾಗುವುದಿಲ್ಲ. ಉದಾಹರಣೆಗೆ ನಾನು ನನ್ನ ಮೂಲಕವೋ ನನ್ನ ಹಿರಿಯರ ಮೂಲಕವೋ ನಾನಾ ರೀತಿಯಲ್ಲಿ ಬಹಳ ಒಂದು ಕೆಟ್ಟ ಮನುಷ್ಯನಾಗಿದ್ದವನು ನಾನು ಇವತ್ತು ದೇವರ ಒಂದು ಸೇವಕನಾಗಿ, ದೇವರ ಸಾಕ್ಷಿಯಾಗಿ, ದೇವರ ಸತ್ಯ ಸುವಾರ್ತೆಯನ್ನು ಉಪದೇಶ ಮಾಡ್ತೀನಿ ಅಂತ ನನಗೆ ಗೊತ್ತಿತ್ತೋ, ಅಥವಾ ಸರ್ವ ಗ್ರಂಥಗಳಲ್ಲಿ ದೇವರ ಹೆಸರುಗಳನ್ನು ಪರಲೋಕ ಪಾತಾಳಲೋಕ ಸರ್ವವು ಕಂಡು ಹಿಡಿತೇನೆ, ಈ ಮಟ್ಟಕ್ಕೆ ಬರ್ತೇನೆ ಅಂತ ನನಗೆ ಗೊತ್ತಿತ್ತೋ? ಖಂಡಿತವಾಗಿ ಗೊತ್ತಿರಲಿಲ್ಲ. ಇದೆಲ್ಲ ದೇವರ ಒಂದು ಕಾರ್ಯವಾಗಿದೆ. ಹಾಗೆ ಯಾರನ್ನು ಬೇಕಾದರೂ ದೇವರು ದೇವರ ಇಚ್ಛಾನುಸಾರ ಅಲ್ಲಿ ದೇವರು ನಡೆಸಿಕೊಂಡು ಬರುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದೆ ನೋಡೋಣ. 1 ಸಮುವೇಲ 11:1 ರಿಂದ 15ರವರೆಗೆ ಓದುವಾಗ, ದೇವರು ಸೌಲನ ಮೂಲಕ ಇಸ್ರಾಯೇಲರ ವಿರೋಧಿಗಳನ್ನು ಸೋಲಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸೌಲನು ಅಲ್ಲಿ ಅರಸನಾದ, ಆಗಲಿ ಸೌಲ ಹೋಗಿ ಪೌಲನಾದ. ಪೌಲನ ಮೂಲಕ ಏನ್ ಮಾಡಿದ್ರು ಅಲ್ಲಿ ದೇವರು ಇಸ್ರಾಯೇಲರ ವಿರೋಧಿಗಳೊಂದಿಗೆ ಯುದ್ಧ, ಉಳಿದವರನ್ನು ಯುದ್ಧ ಮಾಡಿ ಆ ವಿರೋಧಿಗಳನ್ನ ಸೋಲಿಸಿದರು. ದೇವರ ನಾಮಕ್ಕೆ ಸ್ತೋತ್ರ. ಹಾಗೆ ಇವತ್ತು ಒಬ್ಬೊಬ್ಬರ ಮುಖಾಂತರ ಇವತ್ತು ದೇವರು ಏನ್ ಮಾಡ್ತಾರೆ, ದೇವರು ಆದುಕೊಂಡವರ ವಿರೋಧಿಗಳಿಗೆ ಶಿಕ್ಷೆಯನ್ನ ಕೊಡಿಸುವವರಾಗಿದ್ದಾರೆ. ಅದುವೇ ಇವತ್ತು ರಾಷ್ಟ್ರಕ್ಕೆ ರಾಷ್ಟ್ರ ಯುದ್ಧಗಳು ನಡೆಯುವಂಥದ್ದು. ಅದುವೇ ಉದಾಹರಣೆಗೆ ಇವತ್ತು ಇಸ್ರೇಲ್ ದೇಶವನ್ನ ತೆಗೆದುಕೊಳ್ಳೋಣ. ಅಲ್ಲಿ ಏನು ಒಂದು ಚಿಕ್ಕ ರಾಷ್ಟ್ರ, ಅದರ ಸುತ್ತ ಇರುವುದು ನಾನಾ ಘಟಾನುಘಟಿ ಮುಸ್ಲಿಮ್ಸ್ ರಾಷ್ಟ್ರಗಳು. ಏನಾದ್ರೂ ಇವತ್ತು ಇಸ್ರೇಲರನ್ನು ಸೋಲಿಸ್ಲಿಕ್ಕೆ ಆಗ್ತದಾ? ಖಂಡಿತವಾಗಿ ಆಗುವುದಿಲ್ಲ. ಅನೇಕ ಕಷ್ಟ ಸಂಕಟ ದುಃಖಗಳು ಬರ್ತವೆ. ಆಗ ಇಸ್ರೇಲ್ ಇವತ್ತು ಕೂಡ ಇಸ್ರೇಲರಿಗೆ ಜಯವಾಗ್ತಾ ಬರ್ತಾ ಇದೆ. ಈಗಲೂ ಕೂಡ ಗಲಾಟೆಗಳು ನಡೀತಾ ಇವೆ. ಇಸ್ರೇಲರನ್ನು ಅಲ್ಲಾಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇದು ಸೌಲನ ಮೂಲಕ ಇಸ್ರೇಲರ ವಿರೋಧಿಗಳನ್ನ ದೇವರು ಸೋಲಿಸಿದ್ರು. ಅದು ಇವತ್ತು ಕೂಡ ನಡೆಯುತ್ತಲೇ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಇದರಲ್ಲಿ ಈಗ ನಾವು 11ನೇ ಒಂದು ವಚನವನ್ನು ಕೂಡ ಓದಿಕೊಳ್ಳೋಣ. 1 ಸಮುವೇಲ 11:11. ದೇವರ ನಾಮಕ್ಕೆ ಸ್ತೋತ್ರ. ಸೌಲನು ಬೆಳಗಿನ ಜಾವದಲ್ಲಿ ತನ್ನ ಜನರನ್ನು ಮೂರು ಪಾಲು ಮಾಡಿ ಅಮ್ಮೋನಿಯರ ಪಾಳೆಯದೊಳಗೆ ನುಗ್ಗಿ ಅವರನ್ನು ಮಧ್ಯಾಹ್ನದವರೆಗೆ ಹತಮಾಡಿದನು. ಉಳಿದವರನ್ನು ಒಬ್ಬರನ್ನೊಬ್ಬರು ಕೂಡದ ಹಾಗೆ ಚದುರಿಸಿಬಿಟ್ಟನು. ನೋಡಿ, ಬೆಳಗಿನ ಜಾವದಲ್ಲಿ ಏನ್ ಮಾಡದ, ಸೈನ್ಯಗಳನ್ನ ಬಿಟ್ಟು ಅವರನ್ನ ಸೌಲನು ಹತ ಮಾಡಿಸಿದ ಇಸ್ರೇಲರೊಂದಿಗೆ. ಹಾಗೆ ಇದರ ಅರ್ಥ ಏನಪ್ಪಾ ಅಂದ್ರೆ, ಪ್ರತಿ ಒಂದು ಕಾರ್ಯವು ಬೆಳಗಿನ ಜಾವದಲ್ಲಿ ಶುಭ ಕಾರ್ಯ. ಅದಕ್ಕೆ ಹೇಳೋದು, ಯಾವಾಗಲೂ ಬೆಳಿಗ್ಗೆ ಬೇಗ ಎದ್ದು ದೇವರಲ್ಲಿ ನಾವು ನಮ್ಮ ಕಷ್ಟ ಸಂಕಟ ದುಃಖಗಳಿಗಾಗಿಯೂ ಇತರರಿಗಾಗಿ ನಾವು ಪ್ರಾರ್ಥಿಸಬೇಕು. ಬೆಳಗಿನ ಜಾವ ಶುಭ ಜಾವ. ಅದು 3 ಗಂಟೆಯಿಂದ 5 ಗಂಟೆ ಒಳಗೆ ಎದ್ದು ಪ್ರಾರ್ಥಿಸಲೇಬೇಕು. ಆ ಸಮಯದಲ್ಲಿ ಇವತ್ತು ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಪರಲೋಕ ಅಂದ್ರೆ ವೈಕುಂಠ ಓಪನ್ ಆಗಿರ್ತದೆ, ಪ್ರತಿಯೊಂದು ನಮ್ಮ ಪ್ರಾರ್ಥನೆಯು ಕೈಲಾಸಕ್ಕೆ ವೈಕುಂಠಕ್ಕೆ ಹೋಗ್ತದೆ ಅಂತೇಳಿ ಬೈಬಲಲ್ಲಿ ಕೊಡುವಾಗ ಕೀರ್ತನೆ 5:3 ದಾವೀದರಸರು ಇದೇ ಮಾತನ್ನ ಹೇಳ್ತಾರೆ. ಉದಯ ಕಾಲದಲ್ಲಿ ನನ್ನ ಸ್ವರ ನಿನಗೆ ಕೇಳಿ ಬರುತ್ತಿರುವುದು, ನಿನ್ನ ಉತ್ತರಕ್ಕಾಗಿ ಕಾಯ್ತಾ ಇದ್ದೇನೆ. ಮಾರ್ಕ 1:35 ಕೂಡ ನಾವು ಓದುವಾಗ ಅಲ್ಲಿ 12 ಮಂದಿ ಶಿಷ್ಯರನ್ನು ದೇವರು ಬಿಟ್ಟು ಒಬ್ಬರೇ ಹೋಗಿ ಕಾಡಿನೊಳಗೆ ಪ್ರಾರ್ಥಿಸಿದರು ಎಂಬುದಾಗಿ ನಾವು ಇದನ್ನು ನೋಡುತ್ತೇವೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಅನೇಕ ಕಾರ್ಯಗಳು ಬೈಬಲ್ನಲ್ಲಿ ನಡೆದೇ ಕೂಡ ಬೆಳಗಿನ ಪ್ರಾರ್ಥನೆಯಲ್ಲಿ. ಅದಕ್ಕೆ ಹೇಳೋದು, ಯಾವಾಗಲೂ ಬೆಳಿಗ್ಗೆ ಎದ್ದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ನಮ್ಮ ಕಷ್ಟ ಸಂಕಟ ದುಃಖಗಳಿಗೂ ವಿರೋಧಿಗಳಿಗಾಗಿ ಇತರರಿಗಾಗಿ ಕೂಡ ಬೆಳಗಿನ ಒಂದು ಮುಹೂರ್ತ ಬಹಳ ಶುಭಕರವಾದ ಮುಹೂರ್ತ ಅಂತ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಅದರಲ್ಲಿ 12ರಿಂದ 15ನೇ ವಚನದವರೆಗೂ ಕೂಡ ನಾವೀಗ ಓದಿಕೊಳ್ಳೋಣ. 1 ಸಮುವೇಲ 11 12ರಿಂದ 15. ತರುವಾಯ ಜನರು ಸಮುವೇಲನಿಗೆ, ಸೌಲನು ನಮಗೆ ಅರಸನಾಗಬಾರದೆಂದು ಹೇಳಿದವರಾರು? ಅವರನ್ನು ನಮಗೆ ಒಪ್ಪಿಸಿರಿ, ನಾವು ಕೊಂದು ಹಾಕುತ್ತೇವೆ ಎನ್ನಲು ಸೌಲನು ಅವರಿಗೆ, ಯೆಹೋವನು ಈ ಹೊತ್ತು ಇಸ್ರಾಯೇಲರಿಗೆ ಜಯವನ್ನು ಉಂಟು ಮಾಡಿರುವುದರಿಂದ ಯಾರನ್ನು ಕೊಲ್ಲಬಾರದು ಎಂದು ಹೇಳಿದನು. ದೇವರ ನಾಮಕ್ಕೆ ಸ್ತೋತ್ರ. ಆದರೆ ನಾವು ಕೊಂದು ಹಾಕ್ತೇವೆ ಅಂತ ಹೇಳ್ತಿರು ಯಾರೋ ಇಸ್ರಾಯೇಲರು. ಆದ್ರೆ ಸೌಲ ಹೇಳ್ತಾನೆ ಅಲ್ಲಿ ಅಲ್ಲ ಅಲ್ಲಿ. ಆದ್ದರಿಂದ ದೇವರು ಹೇಳ್ತಾರೆ, ಖಂಡಿತವಾಗಿಯೂ ಯಾರು ಜನರನ್ನ ಕೊಲ್ಲಬಾರದು, ಅವರನ್ನು ಸೋಲಿಸಿರಿ ಅಂತೇಳಿ. ಹಾಗೆ ಯಾರು ಕೊಲೆ ಮಾಡಕ್ಕೆ ಹೋಗಬಾರದು ಎಂಬುದಾಗಿ ಇದರ ಅರ್ಥವಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. 14. ಸಮುವೇಲನು ಜನರಿಗೆ, ಬನ್ನಿರಿ, ಗಿಲ್ಗಾಲಿಗೆ ಹೋಗಿ ಅರಸುತನವನ್ನು ಸ್ಥಿರಪಡಿಸೋಣ ಅನ್ನಲು ಅವರೆಲ್ಲರೂ ಅಲ್ಲಿಗೆ ಹೋಗಿ ಯೆಹೋವನ ಸನ್ನಿಧಿಯಲ್ಲಿ ಸೌಲನ ಅರಸುತನವನ್ನು ಸ್ಥಿರಪಡಿಸಿ ಯೆಹೋವನಿಗೆ ಸಮಾಧಾನ ಯಜ್ಞಗಳನ್ನು ಸಮರ್ಪಿಸಿ ಸೌಲನೊಡನೆ ಬಹಳವಾಗಿ ಆನಂದಿಸಿದರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅವನು ಇನ್ನು ಮುಂದೆ ಶಾಶ್ವತವಾದ ಅರಸ ಎಂಬುದನ್ನು ಸಮುವೇಲನು ಇಸ್ರಾಯೇಲರೊಂದಿಗೆ ಸೌಲನನ್ನು ದೇವರು ಆರಿಸಿಕೊಳ್ಳುತ್ತಾರೆ. ಅವರಿಗೆ ಒಂದು ಅಧಿಕಾರವನ್ನ ದೇವರು ಸಮುವೇಲನ ಮುಖಾಂತರ ಕೊಡುವವರಾಗಿದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರ. ಅದರಲ್ಲಿ ಸ್ವಲ್ಪ ಜನರಿಗೆ ವಿರೋಧ ಇತ್ತು, ಸೌಲನು ಅರಸನಾಗಬಾರದು ಎಂಬುದಾಗಿ, ಅವನನ್ನು ನಾವು ಕೊಂದು ಹಾಕ್ತೇವೆ, ಅವನು ನಮಗೆ ಬೇಡವೇ ಬೇಡ ಎಂಬುದಾಗಿ. ಯಾರನ್ನ? ಈ ಸೌಲನು ಅರಸನಾಗ್ತಾನೆ ಎಂಬುದಾಗಿ ಹೇಳುವಾಗ ಆಗ ದೇವರಲ್ಲಿ ಹೇಳ್ತಾರೆ, ಬೇಡಪ್ಪ, ಅವನು ಕೊಳ್ಳು ಹಾಕುವುದು ಬೇಡ, ದೇವರಿಂದ ಆಯ್ಕೆಯಾಗಿದ್ದಾನೆ, ಇದು ದೇವರ ಕಾರ್ಯವಾಗಿದೆ, ಹೋಗಿ ನಾವು ಇದನ್ನು ಸ್ಥಿರಪಡಿಸೋಣ ಅಂತ. ಹಾಗೆ ಕೆಲವರು ಬೇಡ ಬೇಡ ಅಂತ ನಾವು ಯಾವಾಗಲೂ ಹೇಳಬಾರದು. ದೇವರು ಆದುಕೊಂಡ ಮನುಷ್ಯರ ಮುಖಾಂತರ ಯಾರು ಅರಸನಾಗಬೇಕು, ಯಾರು ಅಧಿಕಾರಿಯಾಗಬೇಕು ಅಂತೇಳಿ ದೇವರು ಆಯ್ಕೆ ಮಾಡೋರಾಗಿದ್ದಾರೆ. ಮುಂದೆ ಅವರು ಏನೇ ತಪ್ಪು ಮಾಡಿದ್ರು ಕೂಡ ಅದಕ್ಕೆ ದೇವರೇ ಅವರಿಗೆ ಉತ್ತರವನ್ನು ಕೊಡುವವರಾಗಿದ್ದಾರೆ. ಇಲ್ಲಿ ನೋಡಿ, ಕತ್ತೆ ಕಾಯುವ ಕುಟುಂಬದಿಂದ ಸೌಲನನ್ನು ಕರೆದು ಅರಸನನ್ನಾಗಿ ಮಾಡ್ತಾ ಇದ್ದಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಇದಕ್ಕೂ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಇವತ್ತಿನ ಈ ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಇದೆಲ್ಲವನ್ನು ಚೆನ್ನಾಗಿ ತಿಳಿದುಕೊಂಡವರು ಅರ್ಥ ಮಾಡಿಕೊಂಡು ಜೀವಿಸಲು ಬೇಕಾದ ವಿಶೇಷವಾದ ಜ್ಞಾನ ಕೊಟ್ಟವರನ್ನು ಆಶೀರ್ವದಿಸಿರಿ. ಅವರ ಮಕ್ಕಳಿಗೂ ಅವರು ಇದನ್ನು ತಿಳಿಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ.
ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು ಹೇರಳವಾಗಿ ಆಶೀರ್ವದಿಸಲಿ.